Hello friends, good evening. ನಾನಿವತ್ತು ಚಳಿಗಾಲ ಇರೋದ್ರಿಂದ ಉಗುರು ಮತ್ತು ಚರ್ಮದ ಕೇರ್ ಹೇಗೆ ಮಾಡೋದು ಅಂತ ನಿಮಗೆ ಈ ವಿಡಿಯೋ ಮೂಲಕ ತೋರಿಸ್ತಿದ್ದೀನಿ. ಬನ್ನಿ ನೋಡೋಣ. ಆ, ನಂದು ಸ್ವಲ್ಪ ಉಗುರು ಉದ್ದ ಬಂದಿದೆ, ಶೇಪ್ ಔಟ್ ಆಗಿದೆ, ಆಮೇಲೆ ನೈಲ್ ಪಾಲಿಶ್ ಬಣ್ಣ ಸ್ವಲ್ಪ ಅರ್ಧಂಬರ್ಧ ಹಾಗೆ ಆಗಿದೆ. ಹಾಗಾಗಿ ನೈಲ್ ಪಾಲಿಶ್ ಕೂಡ ಹಾಕ್ತೀನಿ. ಅದಕ್ಕಿಂತ ಮುಂಚೆ ಆ, ಹೇಗೆ ಆ, ಏನು ಉಗುರಿನ ಶೇಪ್ ಕೊಡೋದು, ಹಾಗೆ ಉಗುರಿಗೆ ನಾನು ಏನ್ ಹಾಕ್ತೀನಿ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ನಾನಿಲ್ಲಿ ನೈಲ್ ಕಟ್ರಲ್ಲಿ ಒಂದು ಸಿಂಪಲ್ ಆಗಿ ಶೇಪ್ ಕೊಡ್ತಾ ಇದ್ದೀನಿ. ಸ್ವಲ್ಪ ಹಾಗೆ ಉಗುರು ಲಾಂಗ್ ಬಂದಿತ್ತು, ಹಾಗೆ ಅದು ಕಟ್ ಮಾಡಿದೆ, ಯಾಕಂದ್ರೆ ಸೂಜ್ ಹಾಕ್ಲಿಕ್ಕೆ ಸ್ವಲ್ಪ ಕಷ್ಟ ಆಯ್ತು. ಬಟ್ ಉಗುರ್ನ ತುಂಬಾ ಕೇರ್ ಮಾಡ್ತೀನಿ. ಉಗುರು ಅಂದ್ರೆ ನಂಗೆ ತುಂಬಾ ಇಷ್ಟ, ಹಾಗೆ ಅದಕ್ಕೆ ಬಣ್ಣ ಹಾಕೋದಂದ್ರೆ ಇನ್ನೂ ಇಷ್ಟ. ಮುಂಚೆ ನಾನು ಉಗುರು ಇಷ್ಟು ಗಟ್ಟಿ ಇರ್ಲಿಲ್ಲ, ಇವಾಗ ನಾನು ಸ್ವಲ್ಪ ಕೇರ್ ಮಾಡೋದ್ರಿಂದ ಉಗುರು ಸ್ವಲ್ಪ ಚೆನ್ನಾಗಿದೆ. ಬಟ್ ಉಗುರು ಮುರಿದು ಹೋಗೋದ್ರಿಂದ ಬೇಗ ಅಂತೂ ಬರಲ್ಲ ಕಾಲದು, ಸುಮಾರು ಆರು ತಿಂಗಳಾದ್ರೂ ಬೇಕು. ಹಾಗಾಗಿ ನಾನಿಲ್ಲಿ ನೈಲ್ ಪಾಲಿಶ್ ಅನ್ನ ರಿಮೂವರ್ ಅಲ್ಲಿ ರಿಮೂವ್ ಮಾಡ್ಕೊಂತಿದ್ದೀನಿ. ನನ್ನ ಉಗುರು ಸ್ವಲ್ಪ ಡ್ಯಾಮೇಜ್ ಆಗಿದೆ, ಚಿಕ್ಕ ವಯಸ್ಸಲ್ಲಿ ಆಟ ಆಡ್ಬೇಕಾದ್ರೆ ಎಡಗಿರೋದು, ಹಾಗಾಗಿ ಸ್ವಲ್ಪ ಊರೇ ಇದೆ, ಪರವಾಗಿಲ್ಲ. ಬಟ್ ನನ್ನ ಉಗುರು ತುಂಬಾ ಸ್ಟ್ರಾಂಗ್ ಇದೆ. ಹಾಗೆ ಕೈದು ಕೂಡ ನಾನು ಹಾಗೆ ರಿಮೂವ್ ಮಾಡ್ಕೊಂತಿದ್ದೀನಿ. ಹೀಗೆ ನಾನು ವಾರಕ್ಕೊಂದ್ಸತಿ ಹೀಗೆ ನಾನು ನೈಲ್ ಪಾಲಿಶ್ ಹಾಕ್ತಿದ್ದೀನಿ ಹಾಕ್ತೀನಿ. ಹೇಗೆ ನೈಲ್ನ ಕೇರ್ ಮಾಡೋದು ಅಂತ ಹೇಳಿದ್ರೆ, ಇಲ್ಲಿ ಕೋಕೋನಟ್, ಇದು ನಾವು ನಮ್ಮನೇಲೇ ರೆಡಿ ಮಾಡ್ಕೊಂಡಿರೋ ಕೋಕೋನಟ್ ಆಯಿಲ್ ಇದು. ಇದನ್ನ ನಾನು ಸ್ವಲ್ಪ ತಗೊಂಡು ಹಾಗೆ ಉಗುರುಗಳಿಗೆ ಹಾಗೂ ಉಗುರು ಒಳಗೆ ಮತ್ತು ಚರ್ಮಗಳಿಗೆ ಮಸಾಜ್ ಮಾಡ್ಕೊಂತೀನಿ. ಡೈಲಿ ಮಾಡ್ಕೊಳ್ಳಲ್ಲ, ನಾನಿಲ್ಲಿ ಎರಡು ಮೂರು ದಿವಸಕ್ಕೊಂದ್ಸತಿ ಹೀಗೆ ಮಾಡ್ಕೊಂತೀನಿ. ಹೀಗೆ ಮಾಡ್ಕೊಳ್ಳೋದ್ರಿಂದ ಆ ಚರ್ಮ ಕೂಡ ತುಂಬಾ ಚೆನ್ನಾಗಿರುತ್ತೆ, ಎಲ್ಲೂ ಒಡಕುಗಳು ಬಿಡಲ್ಲ, ಹಾಗೆ ಆ ಉಗುರು ಕೂಡ ಸ್ಟ್ರಾಂಗ್ ಆಗುತ್ತೆ, ಹಾಗೆ ಉಗುರಿಗೆ ಬಣ್ಣ ಕೂಡ ವೈಟ್ ಕಲರ್ ಬಣ್ಣ ಕೂಡ ಬರುತ್ತೆ. ಹಾಗೆ ಇಲ್ಲಿ ನಾನು ನಿಧಾನಕ್ಕೆ ಮಸಾಜ್ ಮಾಡ್ಕೊಂತೀನಿ. ನಾನು ಈ ಕೆಲಸನ ಸ್ನಾನ ಮಾಡೋಕ್ಕಿಂತ ಮುಂಚೆ ಮಾಡ್ಕೊಂತೀನಿ, ಆಮೇಲೆ ಒಂದ್ ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ಸ್ನಾನ ಮಾಡ್ಕೊಂತೀನಿ. ಹೀಗೆ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಉಗುರು ಮತ್ತೆ ಸ್ಕಿನ್. ಉಗುರು ಒಳಗೆ ಕೂಡ ನಾನು ಎಣ್ಣೆ ಬಿಡ್ತಾ ಇದ್ದೀನಿ, ಹಾಗೆ ಹಿಮ್ಮಡಿಗೆ ಕೂಡ ಎಣ್ಣೆ ಹಾಕ್ತೀನಿ. ಇಲ್ಲೂ ಹಿಮ್ಮಡಿ ಕೂಡ ಒಡೆಯಲ್ಲ. ಹಾಗೆ ಸ್ವಲ್ಪ ಹೊತ್ತು ಎಣ್ಣೆ ಅಂದ್ರೆ ಬಿಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಪಕ್ಕದಲ್ಲಿ ಗಾರ್ಡನ್ ಇರೋದ್ರಿಂದ ನೀರ್ ಹಾಕ್ತಾ ಇದ್ದೆ. ಹಾಗೆ ನೀರ್ ಹಾಕಿ ಅಲ್ಲಿಗೆ ಒಂದು ಅರ್ಧ ಗಂಟೆ ಮುಗೀತು. ಮತ್ತೆ ಸ್ನಾನ ಮುಗಿಸಿ ನೈಲ್ ಪಾಲಿಶ್ ಕಡೆ ಬರ್ತೀನಿ.
ನೋಡಿ, ಇದೇ ನನ್ನ ನೈಲ್ ಪಾಲಿಶ್. ಇನ್ನು ಸ್ವಲ್ಪ ಆ ಕಡೆ ರೂಮಲ್ಲಿ ಇದೆ, ಇದು ಸ್ವಲ್ಪ ಇರೋದು. ಹಾಗಾಗಿ ನಾನಿಲ್ಲಿ ಎರಡು ಕಲರ್ಸ್ ಚಾಯ್ಸ್ ಮಾಡ್ತೀನಿ. ಯಾವುದು? ಯೆಲ್ಲೋ ಮತ್ತೆ ಬ್ಲ್ಯಾಕ್, ಎರಡನ್ನ ಎರಡು ಕಲರ್ನ ಎಲ್ಲ ಹಾಕ್ತಾ ಇದ್ದೀನಿ. ಕಾಲಿಗೆ ಕೂಡ ಕೈಗೂ ಕೂಡ ಸೇಮ್ ಕಲರ್ ಹಾಕ್ತೀನಿ. ಅದಕ್ಕಾಗಿ ಇವತ್ತು ಯೆಲ್ಲೋ ಮತ್ತೆ ಬ್ಲ್ಯಾಕ್. ಫಸ್ಟ್ ನೈಲ್ ಪಾಲಿಶ್ ಹಾಕೋಕ್ಕಿಂತ ಮುಂಚೆ ನಾನು ಒಂದು ಎರಡು ಕ್ರೀಮ್ ನ ಯೂಸ್ ಮಾಡ್ತೀನಿ. ಬಾಡಿ ಲೋಷನ್ ಬೋರೋ ಪ್ಲಸ್ ಅಂತ ಹೇಳ್ಬಿಟ್ಟು. ಇದು ದೊಡ್ಡದು, ಒಂದ್ ತಗೊಂಡ್ರೆ ಇನ್ನೊಂದು ಕೂಡ ಫ್ರೀ ಸಿಗುತ್ತೆ. ಬಟ್ ತುಂಬಾ ಚೆನ್ನಾಗಿದೆ. ನೈಟ್ ಹೊತ್ತಿಗೆ ಹಾಕೊಂಡ್ ಮಲಗಿ ಮಾರನೇ ದಿವಸ ಕೂಡ ಸ್ನಾನ ಮಾಡಿದ್ರೆ ಸ್ಕಿನ್ ಮತ್ತು ಉಗುರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ಇದು ಮುಖಕ್ಕೆ ಹಾಕೊಂತೀನಿ. ಇದು ಕೂಡ ಟ್ವೆಂಟಿ ಫೋರ್ ಅವರ್ ಮಾಯ್ಶ್ಚರ್, ತುಂಬಾ ಚೆನ್ನಾಗಿದೆ. ಬಟ್ ಡೇ ಹಾಕೊಂಡು ಹೋಗ್ಬಾರ್ದು, ಸನ್ ಬರ್ನ್ ಆಗುತ್ತೆ. ಹಾಗಾಗಿ ನೈಟ್ ಹೊತ್ತು ಹಾಕಿ ಮಲಗಿ ಮಾರ್ನಿಂಗ್ ವಾಶ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಉಗುರಿಗೂ ಸ್ವಲ್ಪ ಮೇಲಿಂದ ಹಾಕೊಂತೀನಿ ನಾನು. ಉಗುರು ಬಣ್ಣ ಕೂಡ ಬರುತ್ತೆ. ಹಾಗೆ ನೋಡಿ, ಎಣ್ಣೆ ಹಾಕಿದ್ರಿಂದ ಸ್ವಲ್ಪ ಕಲರ್ ಬಂದಿದೆ. ಹಾಗೆ ನೈಲ್ ಪಾಲಿಶ್ ನಾನು ಹಾಕೊಂತಿದ್ದೀನಿ. ಸಿಂಪಲ್ ಆಗಿ ಡಬಲ್ ಕಲರ್ನ ಹಾಕೊಂತೀನಿ. ಕೈಗೂ ಕೂಡ ಸೇಮ್ ಕಲರ್ ಹಾಕೊಂತಿದ್ದೀನಿ. ಹೀಗೆ ನಾನು ವಾರಕ್ಕೆ ಒಂದ್ಸತಿ ಹೀಗೆ ನೈಲ್ ಪಾಲಿಶ್ ಹಾಕ್ತಿರ್ತೀನಿ. ಹಾಗೆ ನೈಲ್ ಪಾಲಿಶ್ ಬೇಗ ಅಳಿಸೋಗ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಅದ್ರ ಮೇಲೆ ಶೈನಿಂಗ್ ಕೋಟ್ ನೈಲ್ ಪಾಲಿಶ್ ಅನ್ನು ಹಾಕ್ತಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿದೆ. ಬಟ್ ಬೇಗ ಈಗ ಜಾಸ್ತಿ ನೀರ್ ಮುಟ್ಟೋದ್ರಿಂದ ಏನಾಗುತ್ತೆ, ಬೇಗ ಎಳಿಕೆ ಬರುತ್ತಲ್ಲ, ಹಾಗಾಗಿ ಇದು ಹಾಕೋದ್ರಿಂದ ಅಷ್ಟು ಬೇಗ ಎಳಿಕೆ ಬರಲ್ಲ, ಉಗುರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ಬೇರೆ ಸ್ವಲ್ಪ ನೀರ್ ಮುಟ್ಟಿದ್ರೆ ಸಾಕು, ಉಗುರು ಬೇಗ ಮುರ್ಕೊಬಿಡುತ್ತೆ. ಬಟ್ ಇಲ್ಲಿ ನಾನು ಹೇಳಿದೆ ಅಲ್ವಾ ಮೆಥಡ್ ಯಾವ ತರ ಅಂತ, ಇದು ನೀವು ಹಾಕಿ ಯೂಸ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ. ನೈಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಹೇಗಿದೆ, ಚೆನ್ನಾಗಿದೆಯಾ? ಸೇಮ್ ಕಲರ್ ಅದೇ ತರ ಹಾಕೊಂಡೆ. ಹಾಗೆ ಸ್ಲಿಪ್ಪರ್ ಹಾಕಿ ನೋಡಿದೆ, ಹೇಗಿದೆ, ಚೆನ್ನಾಗಿದೆಯಾ? ನೋಡಿದ್ರಲ್ಲ ಫ್ರೆಂಡ್ಸು, ಹೇಗೆ ಉಗುರನ್ನ ಕೇರ್ ಮಾಡೋದು, ಹಾಗೆ ಸ್ಕಿನ್ ಅನ್ನು ಕೂಡ ಈಗ ಹೇಗೆ ಕೇರ್ ಮಾಡೋದು ಅಂತ. ನೀವು ಕೂಡ ಇದೇ ತರ ಟ್ರೈ ಮಾಡಿ, ಉಗುರು ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಸ್ಟ್ರಾಂಗ್ ಆಗಿರುತ್ತೆ ಅಂತ. ನನ್ನ ವಿಡಿಯೋ ಇಷ್ಟ ಆಯ್ತಾ? ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಮೀಟ್ ಮಾಡ್ತೀನಿ. Okay, bye.